ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. Thumbnail ನೋಡಿನೇ ಗೊತ್ತಾಗಿರುತ್ತೆ ಇವತ್ತು ಯಾವ ವಿಷಯದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಮಾರ್ಚ್ ತಿಂಗಳಲ್ಲಿ ಎರಡು ಗ್ರಹಣಗಳು ಸಂಭವಿಸುತ್ತೆ. ಮಾರ್ಚ್ 14 ವರ್ಷದ ಮೊದಲ ಚಂದ್ರಗ್ರಹಣ, ಮಾರ್ಚ್ 29 ಸೂರ್ಯಗ್ರಹಣ. ಭಾರತದಲ್ಲಿ ಚಂದ್ರಗ್ರಹಣ ಸಂಭವಿಸುತ್ತಾ? ಸಂಭವಿಸೋದಾದರೆ ಯಾವ ಸಮಯದಲ್ಲಿ ಸಂಭವಿಸುತ್ತೆ? ಎಲ್ಲ ಇನ್ಫಾರ್ಮೇಷನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಚಂದ್ರಗ್ರಹಣದ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ಭೂಮಿ, ಸೂರ್ಯ ಮತ್ತು ಚಂದ್ರ ಒಂದೇ ಸಾಲಿನಲ್ಲಿ ಬಂದಾಗ ಚಂದ್ರಗ್ರಹಣದ ಸಮಯದಲ್ಲಿ ಭೂಮಿಯು ತನ್ನ ನೆರಳನ್ನು ಚಂದ್ರನ ಮೇಲೆ ಬೀಳಿಸೋದ್ರಿಂದ ಸೂರ್ಯನ ಬೆಳಕು ಚಂದ್ರನಿಗೆ ರೀಚ್ ಆಗಲ್ಲ. ಭೂಮಿಯ ನೆರಳಿನಿಂದ ಚಂದ್ರ ಫುಲ್ ಕವರ್ ಆಗುತ್ತೆ. ಅದನ್ನು ಅಂದರೆ ಸಂಪೂರ್ಣ ಚಂದ್ರಗ್ರಹಣ ಅಂತ ಕರಿತೀವಿ. ಚಂದ್ರನ ಯಾವುದೇ ಭಾಗ ಅಂದರೆ ಯಾವುದೋ ಒಂದು ಪಾರ್ಟು ಗೋಚರ ಆದರೆ ಅದನ್ನು ಭಾಗಶಃ ಚಂದ್ರಗ್ರಹಣ ಅಂತ ಕರಿತೀವಿ. ಈಗ ಮಾರ್ಚ್ 14ನೇ ತಾರೀಕು ಬರುವಂಥ ಚಂದ್ರಗ್ರಹಣ ಬಂದು ಸಂಪೂರ್ಣ ಚಂದ್ರಗ್ರಹಣ. ಸೂರ್ಯನ ಬೆಳಕು ಭೂಮಿಯ ಮೂಲಕ ಹಾದು ಹೋದಾಗ ನೀಲಿ ಬೆಳಕು ಚದುರು ಹೋಗುತ್ತೆ. ಇದರಿಂದಾಗಿ ಕೆಂಪು ಮತ್ತು ಕಿತ್ತಳೆ ಬಣ್ಣ ಮಾತ್ರ ಚಂದ್ರನನ್ನು ತಲುಪುತ್ತೆ. ಇದರಿಂದ ಚಂದ್ರನು ಕೆಂಪು ಬಣ್ಣದಲ್ಲಿ ಕಾಣ್ತಾನೆ. ಹಂಗಾಗಿ ಈ ಚಂದ್ರನನ್ನು Blood moon ಅಥವಾ ರಕ್ತ ಚಂದ್ರ ಅಂತ ಕರಿತೀವಿ. ಭಯ ಪಡುವಂಥದ್ದೇನಿಲ್ಲ. ಚಂದ್ರಗ್ರಹಣ ಯಾವ ಸಮಯದಲ್ಲಿ ಸಂಭವಿಸುತ್ತೆ ಅಂದರೆ ಬೆಳಗ್ಗೆ 9:29 ಮಧ್ಯಾಹ್ನ 3:29 ಸಂಭವಿಸುತ್ತೆ. ಅಂದರೆ ಬೆಳಗ್ಗೆ ನಮಗೆ ಚಂದ್ರ ಕಾಣಿಸೋದಿಲ್ಲ ಅಲ್ವಾ? ಹಾಗಾಗಿ ಭಾರತದಲ್ಲಿ ಗೋಚರ ಆಗಲ್ಲ. ಹಾಗೆ ಗ್ರಹಣದ ಸೂತಕ ಸಮಯ ಸಹ ಲೆಕ್ಕ ತಗೊಳ್ಳೋ ಹಾಗಿಲ್ಲ. ಯಾವುದೇ ಭಯ ಇಲ್ಲದ ಹಾಗೆ ಹೋಳಿ ಹಬ್ಬ ಆಚರಣೆ ಮಾಡ್ಬೋದು. ಇನ್ನು ಯಾವ ಭಾಗದಲ್ಲಿ ಚಂದ್ರಗ್ರಹಣ ಗೋಚರ ಆಗುತ್ತೆ ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. 2025ರ ಮೊದಲ ಚಂದ್ರಗ್ರಹಣ ಉತ್ತರ ಮತ್ತು ದಕ್ಷಿಣ America, Europe, Australia, Africa, Atlantic, ಪೂರ್ವ ಏಷ್ಯಾ ಮತ್ತು ಅಂಟಾರ್ಟಿಕಾದಲ್ಲಿ ಸ್ಪಷ್ಟವಾಗಿ ಗೋಚರ ಆಗುತ್ತೆ. ಚಂದ್ರಗ್ರಹಣ ಭಾರತದಲ್ಲಿ ಗೋಚರ ಆಗಲ್ಲ ಅಂದರೂ ಚಂದ್ರಗ್ರಹಣದ ಬಗ್ಗೆ ಸ್ವಲ್ಪ ಭಯ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಆ ಸಮಯದಲ್ಲಿ ಏನೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ, ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.